ಶಹಾಪುರ್ ಹಿಂದು ಗಣಪತಿಗೆ ನಿರ್ಬಂಧ ಹೇರಿದ ಜಿಲ್ಲಾಡಳಿತದ ವಿರುದ್ಧ ಕರಣ್ ಸುಬೇದಾರ್ ಆಕ್ರೋಶ. ಶಹಾಪುರ್ ನಗರದಲ್ಲಿ ಹಿಂದೂ ಮಹಾಗಣಪತಿ ಕಾರ್ಯಕ್ರಮಕ್ಕೆ ಹಿಂದೂ ಪರ ಸಂಘಟನೆಯ ರಾಷ್ಟ್ರೀಯ ಗೌರವ ಅಧ್ಯಕ್ಷರಾದ ಸಿದ್ಧಲಿಂಗ ಮಹಾಸ್ವಾಮಿಯವರು ಕಾರ್ಯಕ್ರಮಕ್ಕೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಆಹ್ವಾನ ಮಾಡಿದ್ದೇವೆ. ಏಕಾಏಕಿ ಸಿದ್ಧಲಿಂಗ ಮಹಾಸ್ವಾಮಿಗಳನ್ನು ಎರಡು ದಿನಗಳ ಕಾಲ ಶಹಾಪುರಕ್ಕೆ ನಿರ್ಬಂಧ ಹೇರಿರುವುದು ವಿಪರ್ಯಾಸ. ಇಂತಹ ಅಸಂಬದ್ಧವಾದ ಆದೇಶ ಹೊರಡಿಸಿದ ಜಿಲ್ಲಾಡಳಿತಕ್ಕೆ ನನ್ನದೊಂದು ಧಿಕ್ಕಾರ. ಹಿಂದೂಗಳಿಗೆ ರಕ್ಷಣೆ ಇಲ್ಲದಂತಾಗಿದೆ. ಇಂತಹ ಮನಸ್ಥಿತಿ ಇರುವ ಇಲ್ಲಿನ ರಾಜಕಾರಣಿಗಳು ಹಾಗೂ ಇಲ್ಲಿನ ಹಿಂದೂಗಳ ದುರ್ದೈವವೋ ಗೊತ್ತಿಲ್ಲ, ಈ ರೀತಿ ನಿರ್ಬಂಧ ಹೇರಿರುವುದು ಖಂಡನೆ ವಿಷಯ. ಕೂಡಲೇ ಜಿಲ್ಲಾಧಿಕಾರಿಗಳು ಇದನ್ನು ವಾಪಸ್ ತೆಗೆದುಕೊಳ್ಳುವಂತೆ ಜಿಲ್ಲಾಧಿಕಾರಿಗಳಿಗೆ ಮಾಧ್ಯಮದ ಮುಖಾಂತರ ಮನವಿ ಮಾಡಿಕೊಂಡಿದ್ದಾರೆ. Mallikarjuna Malikeri, N K S T V four news, Shahapur.
ನಮಸ್ಕಾರ ನನ್ನ ಎಲ್ಲ ಹಿಂದೂ ಬಾಂಧವರೇ. ನಾಳೆ ಇಪ್ಪತ್ತೊಂದು ಸೆಪ್ಟೆಂಬರ್ ಅಂದು ಶಹಾಪುರ್ನಲ್ಲಿ ಹಿಂದೂ ಮಹಾಗಣಪತಿಯ ಒಂದು ಶೋಭಾಯಾತ್ರೆ ಮಧ್ಯಾಹ್ನ ಎರಡು ಗಂಟೆಯಿಂದ ಪ್ರಾರಂಭವಾಗಲಿದೆ. ಈ ಶೋಭಾಯಾತ್ರೆಗೆ ಮೈಸೂರಿನ ಮಾಜಿ ಸಂಸದರಾದಂಥ ಪ್ರತಾಪ್ ಸಿಂಹ ಅವರು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ನಾವು ಆಂದೋಲದ ಶ್ರೀ ಸಿದ್ಧಲಿಂಗ ಸ್ವಾಮಿಗಳಿಗೂ ಕೂಡ ಆಹ್ವಾನ ನೀಡಿದ್ದೇವೆ. ಆದರೆ ಯಾದಗಿರಿ ಜಿಲ್ಲೆಯ ಆಡಳಿತದವರು ನಮ್ಮ ಶ್ರೀ ಆಂದೋಲ ಸಿದ್ಧಲಿಂಗ ಸ್ವಾಮಿಗಳಿಗೆ ಶಹಾಪುರನಾದ್ಯಂತ ಎರಡು ದಿನಗಳಿಗೆ ಬರಬಾರದು ಎಂದು ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಈ ಯಾಕೆ ಆದೇಶವನ್ನು ಹೊರಡಿಸಿದರು? ಏನು ನಮ್ಮ ಶ್ರೀಗಳು ಬಂದರೆ ಏನು ತಪ್ಪಾಗ್ತದ? ಪ್ರತಿ ವರ್ಷನೂ ಅವರು ಬರ್ತಾ ಇದ್ರು, ಈ ವರ್ಷನೂ ಬರೋಕ್ಕೆ ಅವರಿಗೆ ಆಹ್ವಾನ ಕೊಟ್ಟಿದ್ದೀವಿ. ಆದರೆ ಜಿಲ್ಲಾಡಳಿತವು ಅವರು ಬಂದರೆ ಪ್ರಚೋದನಕಾರಿ ಭಾಷಣ ಆಗ್ತದ, ಮತ್ತು ಶಹಾಪುರದ ದಂಗೆ ಯಾಕಾಗುತ್ತೆ? ಅವರೊಬ್ಬರು ಹಿಂದೂ ಸಂಘಟನೆಕಾರರು, ಅವರು ಬಂದು ನಮ್ಮ ಹಿಂದುತ್ವ ಹೆಂಗೆ ಬೆಳೆಸಬೇಕಂತ ಹೇಳೋರು, ಅವರನ್ನು ನೀವು ಶಹಾಪುರನಾದಂತೆ ಬರಬಾರ್ದಂತಂದು ನೀವು ನಿರ್ಬಂಧ ಹಾಕ್ತೀರ ಅಂತಂದ್ರೆ ಇದು ಎಷ್ಟು ಮಟ್ಟಿಗೆ ಸರ್ಕಾರನೂ ಆಯಿತು, ಜಿಲ್ಲಾಡಳಿತ ಎಷ್ಟು ಮಟ್ಟಿಗೆ ನೀವು ತೆಳಗಿಳಿತೀರ ಅಂತಂದು ಅರ್ಥ. ನಮ್ಮ ಒಬ್ರು ಹಿಂದೂ ಕಾರ್ಯಕರ್ತರು, ಒಬ್ರು ಹಿಂದೂ ಸಂಘಟನೆಗಳು ನಾವು ಹಿಂದುತ್ವವನ್ನು ಬೆಳೆಸಬೇಕಂತ ಮಾಡೋ ಕಷ್ಟದಲ್ಲಿ ಕಾಲ ಕಟ್ಟಿಕೊಂಡು ಅವರನ್ನು ಒಬ್ಬರನ್ನ ಮುಂದಾಳತ್ವ ತಗೊಂಡು ನಾವು ಹೊಂಟಿದ್ದೀವಿ. ಅಂಥ ಸಮಯದಲ್ಲಿ ಜಿಲ್ಲಾಡಳಿತ ಆಡಳಿತ ಸಿದ್ಧಲಿಂಗ ಸ್ವಾಮಿಗಳು ನಿರ್ಬಂಧ ಹೊರಡಿಸೋದು ಬಹಳ ಖಂಡನೀಯ. ಇದು ಒಂದು ಎಚ್ಚೆತ್ತುಕೊಂಡು ಜಿಲ್ಲಾಡಳಿತ ಆಡಳಿತವು ಆದಷ್ಟು ಬೇಗನೆ ಒಂದು ಹಿಂಪಡೆದು ನಾಳೆ ಸಿದ್ಧಲಿಂಗ ಸ್ವಾಮಿಗಳಿಗೆ ಶಹಾಪುರಕ್ಕೆ ಬರಲು ಆದೇಶ ಹೊರಡಿಸಬೇಕಾಗಿ ಎಲ್ಲ ಹಿಂದೂ ಪರ ಸಂಘಟನೆಗಳಲ್ಲಿ ಮುಖಾಂತರ ನಾನು ಜಿಲ್ಲಾಡಳಿತ ಕೇಳ್ಕೊಂತೀನಿ.
ಶಹಾಪುರ ಹಿಂದೂ ಮಹಾಗಣಪತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇದೇ ರೀತಿ ಏನಂದ್ರ ಆಂದೋಲನ ಸಿದ್ಧಲಿಂಗ ಸ್ವಾಮೀಜಿಗೆ ನಾವು ಕರೆ ಕೊಡ್ಬೇಕಂತೇಳಿ ಇದ್ ಮಾಡಿದ್ವಿ. ಇನ್ನು ಒಂದು ವಾರದ ಹಿಂದಗಡೆನೆ ಹೋಗಿದ್ದೀವಿ, ಭೇಟಿಯಾಗಿದ್ದೀವಿ. ನಮ್ಮ ಹಿಂದೂ ಮಹಾಗಣಪತಿ ಬರ್ಬೇಕಂತ ಹೇಳಿದ್ದೀವಿ. ಆ ಕಾರಣಕ್ಕೆ ಈ ಸಾರಿ ಡಿ ಸಿ ಮೇಡಮ್ ಶಾಪುರಕ್ಕೆ ಬರ್ಬೇಡಂತ ಕಾರಣ ಅವ್ರು ಏನ್ ತಪ್ಪು ಮಾಡಿದ್ದಾರೆ? ನಮ್ಮ ಹಿಂದೂ ಸಮಾವೇಶ ಅಂತಂದ್ರೆ ಹಿಂದೂಗಳಿಗೆಲ್ಲ ಎಚ್ಚರಿಕೆ ಅಂತ ಕೆಲಸ ಮಾಡಕತ್ತಾರೆ. ಹಿಂದೂಗಳು ಆ ತರ ಇರ್ಬೇಕು, ಈ ತರ ಇರ್ಬೇಕು, ನಮ್ಮ ಧರ್ಮ ಬಿಡ್ಬಾರ್ದು ಅಂತ ಹೇಳಿಕೆ ಕೊಟ್ಟವರಿಗೆ ಇವತ್ತಿಂದ ಶಾಪುರ್ ತಾಲೂಕಿಗೆ ಬರ್ಬೇಡಂತ ಕಾರಣ ಅವ್ರು ಏನ್ ತಪ್ಪು ಮಾಡಿದಾರ?
ಯಾವ ಕಾರಣಕ್ಕೂ ಬರಬಾರ್ದು, ಯಾವ ವಿಷಯಕ್ಕೆ ಬರ್ಬಾರ್ದ. ಜಿಲ್ಲಾಧಿಕಾರಿ ಆಗ್ಲಿ, ನಮ್ಮ ಈ ಸರ್ಕಾರ ಆಗ್ಲಿ, ನಮ್ಮ ಹಿಂದೂ ಸಂಘಟನೆದವರಿಗೆ ಯಾವ ರೀತಿ ಈ ತರ ಯಾಕೆ ಈ ತರ ಮಾಡ್ಲಾಕತ್ತೀರಿ ನೀವು? ನಾವು ತಪ್ಪೇನ್ ಮಾಡಿವಿ? ಇಲ್ಲದಿಂದ ವಾಪಸ್ ತಗೊಳ್ಳಿಲ್ಲ ಅಂತಂದ್ರೆ ಮುಂದಿನ ದಿನದಲ್ಲಿ ಉಗ್ರ ಹೋರಾಟವನ್ನು ನಾವು ಮಾಡ್ಬೇಕಂತ ಹೇಳ್ತಾ ಇದ್ದೀವಿ.